ಎಲ್ಲ ನಿನ್ ಮೇಕಪ್ ಒಂಚೂರು ತೋರ್ಸು.
ಹಾಯ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಈ ವಿಡಿಯೋ ಬಂದು ನನ್ನ ಮಗಳ ಆ್ಯನ್ಯುವಲ್ ಡೇನ ವಿಡಿಯೋ ಆಗಿರುತ್ತೆ. ತುಂಬ ದಿನ ಆದಮೇಲೆ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾಕಂದರೆ ನಾವು ರನ್ನಿಂಗ್ ಚಾಲೆಂಜ್ನ ತೊಗೊಂಡಿದ್ವಿ. ನನ್ನ ಮಗಳಿಗೆ ಆವಾಗಲೇ ಸ್ವಲ್ಪ ಹುಷಾರು ತಪ್ಪಿದ್ಲು. ಅದಾದಮೇಲೆ ಇನ್ನು ವೆದರ್ ಸ್ವಲ್ಪ ಚೇಂಜ್ ಇತ್ತು, ಅದಕ್ಕೋಸ್ಕರ ಸ್ಟಾಪ್ ಮಾಡಿದ್ವಿ. ಇನ್ನು annual day ಇತ್ತಲ್ಲ, ಸೊ ಇದ್ರ ಬಗ್ಗೆ ವಿಡಿಯೋ ಮಾಡೋಣ ಅಂತ ವಿಡಿಯೋ ಮಾಡ್ಕೊತಾ ಇದ್ದೀನಿ. ಏನಪ್ಪ ಅಂದರೆ annual day ಹಿಂದಿನ ದಿನವೇ ನನ್ನ ಮಗಳಿಗೆ ಜ್ವರ ಬಂದಿತ್ತು. ಏನಕ್ಕೆ ಬಂದಿತ್ತು ಅಂತ ನಿಜವಾಗ್ಲೂ ಗೊತ್ತಿಲ್ಲ. ಮಕ್ಕಳು ಏನಕ್ಕೆ ಹುಷಾರು ತಪ್ತಾರೆ ಅಂತ ನಿಜವಾಗ್ಲೂ ಯಾರಿಗೂ ಗೊತ್ತಾಗಲ್ಲ ಅಂತ ಅನಿಸುತ್ತೆ. ಇನ್ನು ಸ್ಕೂಲಲ್ಲೂ ತುಂಬ ಹುಡುಗರಿಗೆ ಹುಷಾರಿರ್ಲಿಲ್ವಂತೆ, ಮೇ ಬಿ ಅಲ್ಲಿಂದ ಸ್ಪ್ರೆಡ್ ಆಗಿರ್ಬೋದು ಅಂತ ಅಂದ್ಕೊಂಡೆ. ಅದ್ರ ಹಿಂದಿನ ದಿನವೇ, annual day ಹಿಂದಿನ ದಿನವೇ ಜ್ವರ ಬಂದಿತ್ತು. ಸೊ ಸಿರಪ್ ಎಲ್ಲ ಹಾಕಿ ಊಟ ಎಲ್ಲ ತಿನ್ನಿಸಿ ಮಲಗಿಸಿದ್ದೆ. ಇನ್ನು ಬೆಳಗ್ಗೆ ಎದ್ದ ತಕ್ಷಣವೇ ಅವಳಿಗೆ ಹಾಲು ಕೊಟ್ಬಿಟ್ಟು ಒಂದು ಸಲ ಸಿರಪ್ ಹಾಕೋಣ ಅಂತೇಳಿ ಒಂದು 6 ಗಂಟೆ ಹಿಂಗೆ ಎಬ್ಬಿಸ್ಬಿಟ್ಟು ಅವಳಿಗೆ ಹಾಲು ಕೊಟ್ಟು ನಂತರ ಸಿರಪ್ನ ಹಾಕಿ ಮಲಗಿಸಿದ್ದಾಯಿತು. ಇನ್ನು ಅವಳು ಹುಷಾರು ತಪ್ಪಿದ್ರಂತೂ ನನಗೆ ನಿದ್ದೆನೇ ಬರಲ್ಲ, ಅವಳು ನೋಡ್ಕೊಳ್ಳೋದೇ ಆಗುತ್ತೆ. ಮತ್ತು ನನಗೆ ಅವಳಿಗೆ ಹುಷಾರು ತಪ್ಪಿಟ್ರೆ ಫುಲ್ ಟೆನ್ಷನ್ ಆಗಿಬಿಡ್ತೀನಿ. ಅದರಿಂದಾಗಿ ನಾನು ಮಧ್ಯದಲ್ಲೆಲ್ಲ ರಾತ್ರಿ ಮಧ್ಯ ಎದ್ದು ಎದ್ದು ನೋಡ್ತಾ ಇದ್ದೆ. ಅಷ್ಟೇನು ಜ್ವರ ಇರಲಿಲ್ಲ. ಬೆಳಿಗ್ಗೆ 5:30 ಹಂಗೆ ಜ್ವರ ಬಂತು. ಇನ್ನು 6 ಹಂಗೆ ಎದ್ಬಿಟ್ಟು ಒಂದು ಸ್ವಲ್ಪ ಕೇರ್ ಮಾಡಿದ್ರೆ ಹುಷಾರಾಗ್ತಾಳೆ ಅನ್ನೋ ಒಂದು ಹೋಪ್ ಇತ್ತು. ಅದರಿಂದಾಗಿ 6 ಗಂಟೆಗೆ ಎಬ್ಬಿಸಿ ಅವಳಿಗೆ ಹಾಲು ಕೊಟ್ಟು ಮಲಗಿಸ್ದೆ. ಅದಾದಮೇಲೆ ಇನ್ನು annual day ಇದ್ದಿದ್ದರಿಂದ ಅವಳಿಗೆ 2:30ಗೆ ಬರೋಳಕ್ಕೆ ಹೇಳಿದರು. ಮಧ್ಯಾಹ್ನ 2:30 ಕರ್ಕೊಂಡು ಬಂದು ಬಿಡಬೇಕು ಅಂತ ಹೇಳಿದರು. ಸದ್ಯ ಅಷ್ಟೊಂದು ಟೈಮ್ ಇದೆಯಲ್ಲ ಅಂತ ಹೇಳಿ ಅವಳನ್ನ ಮಲಗಿಸಾದ್ಮೇಲೆ ನಾನು ತಿಂಡಿನ ರೆಡಿ ಮಾಡ್ತಾಯಿದ್ದೆ. ಇನ್ನು ತಿಂಡಿಗೆ ಊರಿಂದ ಕೊಟ್ಕಳಿಸಿರುವಂತಹ ಕುಂಬಳಕಾಯಿ ಇತ್ತು, ಅದಕ್ಕೋಸ್ಕರ ಕುಂಬಳಕಾಯಿ ಹಾಗೆಯೇ ರೊಟ್ಟಿನ ಮಾಡೋಣ ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೆ. ಇನ್ನು ಅದ್ರ ಮಧ್ಯದಲ್ಲಿ ಸಿರಪ್ ಹಾಕಿದ್ಮೇಲೆ ಸ್ವಲ್ಪ ಆರಾಮಾಗ್ಬಿಡ್ತಾಳೆ. ಅದ್ರ ಮಧ್ಯ ನಾನು ಮಲಗಿಸ್ಬಿಟ್ಟು ಬಂದಿದ್ದರೆ ಅವಳು ಎದ್ಬಿಟ್ಟು ಆರಾಮಾಗಿ ಸೈಕಲ್ ಅಲ್ಲಿ ಆಟ ಆಡ್ತಾಯಿದ್ಲು. ಹೇಗೋ ಆಟ ಆಡ್ಕೊಳ್ಳಿ, ಅವಳು ಆರಾಮಾಗಿದ್ದರೆ ಸಾಕಂತ ಹೇಳಿಬಿಟ್ಟು ನಾನು ಮತ್ತೆ ತಿಂಡಿ ಮಾಡೋಕ್ಕೆ ಅಂತ ಬಂದೆ. ಇನ್ನು ಕುಂಬಳಕಾಯಿ ಪಲ್ಯದ ಬಗ್ಗೆ ಹೇಳಲೇಬೇಕು, ನನ್ನ ಫೇವ್ರೆಟ್. ತುಂಬ ಅಂದರೆ ತುಂಬ ತಿಂತಿದ್ವಿ ನಾವು ಚಿಕ್ಕವರಿದ್ದಾಗ. ನಾನು ತುಂಬ ದಿನಗಳಾದಮೇಲೆ ಕುಂಬಳಕಾಯಿ ಪಲ್ಯನ ಮಾಡ್ತಾಯಿದ್ದೀನಿ. ಬಟ್ ರುಚಿ ಅಂತೂ ತುಂಬ ಚೆನ್ನಾಗಿತ್ತು. ಹಾಗೆಯೇ ವಿಧಾನವೂ ಅಷ್ಟೇ ಈಸಿ, ಸಿಂಪಲ್ಲಾಗಿ ಬೇಗನೆ ಮಾಡಿಬಿಡ್ಬೋದು. ಇನ್ನು ಸ್ಪೆಷಲ್ ಆಗಿರಲಿ ಅಂತೇಳಿ ಮಡಕೆನಲ್ಲಿ ಮಾಡ್ತಾಯಿದ್ದೀನಿ. ಇನ್ನು ಮಡಕೆನ ಇಟ್ಟು ಅದಕ್ಕೆ ಎಣ್ಣೆನ ಹಾಕಿ ಸಾಸಿವೆ, ಕರಿಬೇವು ಹಾಗೆ ಹಸಿಮೆಣ್ಸಿಕಾಯಿ, ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಚೆನ್ನಾಗಿ ಬೆಂದ ಮೇಲೆ ನಾವೇನು ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಕುಂಬಳಕಾಯಿ, ಅದನ್ನು ಹಾಕಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಚೆನ್ನಾಗಿ ಬೇಯಿಸಬೇಕು. ಯಾವುದೇ ರೀತಿಯ ನೀರನ್ನ ಆ್ಯಡ್ ಮಾಡೋಂಗಿಲ್ಲ.
ಅದೇ ಚೆನ್ನಾಗಿ ಬರುತ್ತೆ. ನಂತರ ಕುಂಬಳಕಾಯಿ ಎಲ್ಲ ನೀಟಾಗಿ ಬೆಂದ ಮೇಲೆ ಕೊನೆಯಲ್ಲಿ ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ಹಾಕಿದ್ರೆ ನನ್ನ ಫೇವ್ರೆಟ್ ಕುಂಬಳಕಾಯಿ ಪಲ್ಯ ರೆಡಿಯಾಗಿರುತ್ತೆ. ಇನ್ನು ನಾನು ಕುಂಬಳಕಾಯಿ ಪಲ್ಯ ಜೊತೆಗೆ ಡಿಫ್ರೆಂಟಾಗಿ ನಾವು ಹೇಗೆ ಊರಿನಲ್ಲಿ ಮಾಡ್ತಿದ್ವಿ ಆ ರೀತಿಯಾಗಿ ಒಂದು ಥರದ ರೊಟ್ಟಿನ ಮಾಡ್ಕೊಂಡಿದ್ವಿ. ಏನಪ್ಪ ಅಂತ ಅಂದರೆ ಅಕ್ಕಿನ ಒಂದೆರಡು ಅವರ್ ಮುಂಚೆ ಅಷ್ಟೇ ನೆನೆಸಿ ಅದನ್ನು ಮಿಕ್ಸಿ ಮಾಡಿಕೊಂಡು ಅದನ್ನು ದೋಸೆ ಥರ ತವದಲ್ಲಿ ಬಿಟ್ಟರೆ ಅದು ರೊಟ್ಟಿ ಥರ ಚೆನ್ನಾಗಿ ಬರುತ್ತೆ. ಅದ್ರ ಜೊತೆಗೆ ಕುಂಬಳಕಾಯಿ ಪಲ್ಯದ ಕಾಂಬಿನೇಷನು ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ಇನ್ನು ನನ್ನ ಮಗಳನ್ನ ರೆಡಿ ಮಾಡೋದಿತ್ತು, ಅವಳನ್ನ ಸ್ಕೂಲಿಗೆ ಕಳಿಸೋದಿತ್ತು, ಹಾಗೆಯೇ ನಂದು ಬೇರೆ ಕೆಲಸಗಳೆಲ್ಲ ಇದ್ವು. ತುಂಬ ಬ್ಯುಸಿ ಇದ್ದೆ ಅಂತಲೇ ಹೇಳ್ಬೋದು. ಎಲ್ಲನೂ ಮಾಡಬೇಕಾಗತ್ತೆ ಇವಾಗ ಒಂದು ರೆಸ್ಪಾನ್ಸಿಬಿಲಿಟೀಸ್ ಅಂತ ಬಂದಮೇಲೆ. ಅವಳಿಗೆ ಹುಷಾರಿಲ್ಲ ಅನ್ನೋದು ಒಂದು ಟೆನ್ಷನ್ ನನ್ನ ಮೈಂಡಲ್ಲಿ ಯಾವಾಗಲೂ ಇದ್ದೇ ಇರುತ್ತೆ. ಅವಳಿಗೆ ಹುಷಾರಿಲ್ಲದೆ ಇದ್ದಾಗ ಅದು ಒಂದು ಕೆಲಸ, ಹಾಗೆಯೇ ಅವಳನ್ನ ಸ್ಕೂಲಿಗೆ ಕಳಿಸ್ಬೇಕು, ಮತ್ತು ರೆಡಿ ಕೂಡ ಮಾಡಬೇಕು, ತಲೆಗೆ ಬೇರೆ ಎಣ್ಣೆ ಹಾಕ್ಬಿಟ್ಟಿದ್ದಾಳೆ, ಸ್ನಾನ ಮಾಡಿಸ್ಬೇಕು, ಜ್ವರ ಬೇರೆ ಬಂದಿದೆ, ಏನು ಮಾಡೋದು ಅನ್ನೋದೇ ಒಂದು ಆ ಥರ ಓಡ್ತಾ ಇರುತ್ತೆ ಮೈಂಡ್ನಲ್ಲಿ. ಹೇಗೋ ತಿಂಡಿ ಮಾಡಿ ಸದ್ಯಕ್ಕೆ ಇವಾಗ ಮಲಗ್ಸೋಣ ಅಂಥೇಳಿ ತಿಂಡಿ ಎಲ್ಲ ರೆಡಿ ಆದಮೇಲೆ ಅವಳನ್ನ ಮಲಗಿಸಿ, ಆಮೇಲೆ ಸ್ವಲ್ಪ ಜ್ವರ ಕಡಿಮೆ ಅನಿಸ್ತು. ಇನ್ನು ಸ್ನಾನ ಮಾಡಿಸಿ ಅವಳನ್ನ ರೆಡಿ ಮಾಡಿ ಸ್ಕೂಲಿಗೆ ಕಳಿಸಿದ್ವಿ. ಅವ್ರನ್ನ 2:30ಗೆ ಕಳಿಸ್ಬೇಕಿತ್ತು, ನಾವಿನ್ನು ಸಂಜೆ 5 ಗಂಟೆಗೆ ಹೇಳಿದರು ಬರೋಕ್ಕೆ ಅಂತ ಹೇಳಿ. ಇನ್ನು ಅಲ್ಲಿಂದ ನಾನು ಅವಳನ್ನ ಬಿಟ್ಟು ಬಂದ ಮೇಲೆ ನನಗೆ ಸ್ವಲ್ಪ ಕೆಲಸ ಇತ್ತು. 2:30ಗೆ ಅವಳು ಬಿಟ್ಟು ಬಂದು ಒಂದು 4 ಗಂಟೆವರೆಗೂ ನನ್ನ ಕೆಲಸಗಳನ್ನ ಮುಗಿಸ್ಕೊಂಡೆ. ಅದಾದಮೇಲೆ ಇನ್ನು 5 ಗಂಟೆಗೆ ರೀಚ್ ಆದ್ವಿ. ಫಂಕ್ಷನ್ ಅಂತೂ ತುಂಬ ನೀಟಾಗಾಯಿತು. ಅಲ್ಲಿ ಒಂದು ಏನಪ್ಪ ಅಂದರೆ ನನಗೆ ಅಲ್ಲಿಗೆ ಹೋದ್ರೂ ಸಮಾಧಾನ ಇಲ್ಲ, ಹಂಗೂ ಔಷಧಿನ ತೊಗೊಂಡೋಗಿದ್ದೆ. ಏನಾದರೂ ಅಲ್ಲಿ ಪರ್ಮಿಷನ್ ಸಿಕ್ಕಿದ್ರೆ, ಅಕಸ್ಮಾತ್ ಅವಳು ನನ್ನ ಕೈಗೆ ಸಿಕ್ಕಿದ್ರೆ ನಾನು ಖಂಡಿತವಾಗ್ಲಿ ಔಷಧಿನ ಹಾಕೋಣ ಅಂತ ಹೇಳಿಬಿಟ್ಟು ತೊಗೊಂಡೋಗಿದ್ದೆ. ಆದರೆ ಅಲ್ಲಿ ಮ್ಯಾಮ್ ನಮ್ಮನ್ನೆಲ್ಲ ಆ ಥರ ಬಿಡಲ್ಲ ಒಳಗಡೆ. ಅಲ್ಲಿ ಇಲ್ಲ, ಒಳಗಡೆ ಏನು ಬಿಡಲ್ಲ ಮ್ಯಾಮ್, ಏನು ಹೇಳಿ ಅಂತ ಹೇಳಿದ್ರು. ನಾನು ಹಿಂಗೆ ಮ್ಯಾಮ್ ಅವಳಿಗೆ ಹುಷಾರಿರಲಿಲ್ಲ, ಒಂದು ಸ್ವಲ್ಪ ನೋಡಬೇಕಿತ್ತು ಅಂದೆ. ಇಲ್ಲ ಇಲ್ಲ, ಅವಳು ಆರಾಮಾಗಿದ್ದಾಳೆ, ನೀವು ಹೋಗಿ ಅಂತ ಅಂತ ಹೇಳಿದ್ರು. ಮತ್ತು ಸಿರಪ್ ಕೂಡ ಹಾಕಕ್ಕೆ ಬಿಡಲೇ ಇಲ್ಲ ನನ್ನ. ಬೇಜಾರಾಯಿತು. ಮತ್ತು ನಾನು ಮುಟ್ಟಿ ನೋಡಿದರೆ ನಂಗೊಂಥರ ಸಮಾಧಾನ ಆಗ್ತಿತ್ತೇನೋ. ಜಸ್ಟ್ ಮ್ಯಾಮ್ ಹೇಳಿದ್ರು, ಓಕೆ, ನಾನು ಸಮಾಧಾನ, ಸ್ವಲ್ಪ ಸಮಾಧಾನ ಆಯಿತು, ಕಂಪ್ಲೀಟಾಗಂತೂ ಇಲ್ಲ. ಆಮೇಲೆ ತುಂಬ ಥಂಡಿ ಇತ್ತು, ಮತ್ತು ಅವಳಿಗೆ ಜ್ವರ ಇತ್ತು. ನಮಗೇನೆ ಅಷ್ಟೊಂದು ಚಳಿ ಚಳಿ ಅನ್ನಿಸ್ತಾ ಇತ್ತು ಸಂಜೆ. ಅವಳು ಅದು ಹೇಗಿದ್ಲೋ ಹೇಗಿದ್ದಾಳೋ, ಆರಾಮಾಗಿದ್ದರೆ ಸಾಕು, ಮತ್ತೆ ಜ್ವರ ಬರದೇ ಇದ್ದರೆ ಸಾಕು ಅಂತೆಲ್ಲ ಅನ್ನಿಸ್ತಾ ಇತ್ತು ನನಗೆ. ಖಂಡಿತವಾಗ್ಲೂ ಎಲ್ಲ ತಾಯಂದಿರಿಗೂ ಇದೊಂದು ಎಕ್ಸ್ಪೀರಿಯೆನ್ಸ್ ಇದ್ದೇ ಇರುತ್ತೆ, ಅವ್ರಿಗೆ ಹುಷಾರಿಲ್ಲದೆ ಇದ್ದಾಗ.
ತುಂಬಾ ಬೇಜಾರಾಗ್ತಾ ಇರುತ್ತೆ ಅಲ್ವಾ. ನಾನು ಹೇಗೋ ಸಮಾಧಾನ ಮಾಡಿಕೊಂಡು ಆರಾಮಾಗಿದ್ಲಲ್ಲ ಮನೆಯಲ್ಲಿ, ಇಲ್ಲಿ ಅಲ್ಲೂ ಆರಾಮಾಗಿರ್ತಾಳೆ ಅಂತ ಹೇಳಿ ಅಂದ್ಕೊಂಡೆ. ಅದಾದಮೇಲೆ ಮನೇಲೂ ಸ್ವಲ್ಪ ಪ್ರಾಕ್ಟೀಸ್ ಎಲ್ಲ ಮಾಡ್ತಾಯಿದ್ಲು. ನೋಡ್ಬೋದು ನೀವು, ಪ್ರಾಕ್ಟೀಸ್ ಎಲ್ಲ ಮಾಡಿಕೊಂಡು ಚೆನ್ನಾಗಿ ಮಾಡಿದ್ಲು ಡ್ಯಾನ್ಸ್ನ ಅಲ್ಲಿ. ನಾನು ಈ ರೀತಿಯಾಗಿ ಅವಳನ್ನ ರೆಡಿ ಮಾಡಿದ್ದೆ. ತುಂಬ ಕ್ಯೂಟಾಗಿ ಕಾಣಿಸ್ತಾ ಇದ್ಲು. ಆದರೆ ನಾನೇನು ಸರ ಮತ್ತು ಬಳೆ ಎಲ್ಲ ಹಾಕಿದ್ದೆ, ಅದೆಲ್ಲ ತೆಗ್ದಿದ್ರು ಅವರು. ಯಾಕಂದರೆ ಅವ್ರದ್ದು ಯೂನಿಫಾರ್ಮಿಟಿ ಇರುತ್ತೆ ಒಂದು, ಅದ್ರ ಪ್ರಕಾರ ಅವ್ರನ್ನ ರೆಡಿ ಮಾಡ್ತಾರೆ. ಇನ್ನು ನಾವಿಲ್ಲಿ ಏನೇ ರೆಡಿ ಮಾಡಿ ಕಳಿಸಿದ್ರು ಇನ್ನು ಅಲ್ಲಿ ಅವರು ಬೇರೆ ರೀತಿಯಾಗಿ ರೆಡಿ ಮಾಡ್ತಾರೆ. ಮಕ್ಕಳಂತೂ ತುಂಬ ಮುದ್ದು ಮುದ್ದಾಗಿ ಡ್ಯಾನ್ಸ್ ಮಾಡಿದ್ರು. ಇದ್ರದ್ದು ಕಂಪ್ಲೀಟ್ ವೀಡಿಯೋನ ನಾನು ಬೇರೆ ವೀಡಿಯೋದಲ್ಲಿ ಹಾಕಿದ್ದೀನಿ ಡ್ಯಾನ್ಸ್ದು. ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಚೆಕ್ ಮಾಡಿ. ಹಾಗೆಯೇ ಇನ್ನೂ ಡ್ಯಾನ್ಸ್ ಮಾಡ್ತಾಯಿದ್ರೂ ನನಗೆ ಸಮಾಧಾನ ಆಗ್ತಾ ಇರಲಿಲ್ಲ, ಹುಷಾರಾಗಿರ್ತಾಳಲ್ವ ಹುಷಾರಾಗಿರ್ತಾಳಲ್ವ ಅಂತ ಅನ್ನಿಸ್ತಾ ಇತ್ತು. ಸದ್ಯ ಎಷ್ಟೊಂದು ಜನ ಬಂದಿದ್ದರು ಅಂದರೆ ಪಾಪ ಫಂಕ್ಷನ್ಸ್ ಎಲ್ಲ ಮುಗ್ದಾದ್ಮೇಲೆ, ಅಂದರೆ ಅವ್ರವ್ರ ಮಕ್ಳುಗಳು ಡ್ಯಾನ್ಸ್ ಆಗಿಬಿಡುತ್ತಲ್ಲ, ಅದಾದಮೇಲೆ ಎಲ್ಲರೂ ಬಂದು ಇಲ್ಲಿ ಗೇಟ್ ಹತ್ರ ಕಾಯ್ತಾಯಿದ್ರು. ನನಗಂತೂ ಜ್ವರ ಇತ್ತಲ್ಲ ಮ್ಯಾಮ್ ಬಿಡಿ ಅಂತ ಅಂದೆ. ಇಲ್ಲ ಇಲ್ಲ ಹಂಗೆಲ್ಲ ಕಳಿಸಲ್ಲ ಮ್ಯಾಮ್, ನೀವು ವೆಯ್ಟ್ ಮಾಡಬೇಕು, ಏನಿಲ್ಲ ಅವಳು ಆರಾಮಾಗಿದ್ದಾಳೆ ಅಂತ ಹೇಳಿದ್ರು. ಅವರು ರೂಲ್ಸ್ ಏನಿರುತ್ತೆ ಅದನ್ನು ಫಾಲೋ ಮಾಡಲೇಬೇಕಲ್ವ. ನಮ್ಮ ಮಕ್ಳನ್ನ ಕಳ್ಸಿದ್ರೆ ಈಗ ಬೇರೆಯವರು ನಮ್ಮ ಮಕ್ಳನ್ನು ಕಳಿಸಿ ಅಂತ ಹೇಳ್ತಾರೆ ಅಂತ ಹೇಳಿ ಆಮೇಲೆ ಎಷ್ಟೋ ಹೊತ್ತಾದಮೇಲೆ ಸದ್ಯ ಬಂದು, ಅಷ್ಟೊತ್ತಿಗೆ ಸ್ವಲ್ಪ ಜ್ವರ ಬಂದಿತ್ತು. ಜ್ವರ ಏನು ಫುಲ್ಲಾಗಿ ನಿಂತಿರಲಿಲ್ಲ, ಬಟ್ ಜ್ವರ ಬಂದಿತ್ತು. ಆಮೇಲೆ ಸ್ವಲ್ಪ ಸಮಾಧಾನ ಆಯಿತು. ಇನ್ನು ಮನೆಗೆ ಕರ್ಕೊಂಡೋಗಿ ಅವಳನ್ನು ಮತ್ತೆ ಊಟ ತಿನ್ನಿಸಿ ಮಲಗಿಸಿದ್ದಾಯಿತು.
ಕಂದ, ಡ್ಯಾನ್ಸ್ ಚೆನ್ನಾಗಿ ಮಾಡ್ದ? ಎಲ್ಲ ನಿನ್ ಮೇಕಪ್ ಒಂಚೂರು ತೋರ್ಸು.